My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರೂ ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate Psalm chapter three, verse five.
ನಾವು ಈ ದಿನ ಕೀರ್ತನೆಗಳು ಮೂರನೇ ಅಧ್ಯಾಯ ಐದನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It says, I lay down and slept. I woke again, for the Lord sustained me.
ಯೆಹೋವನು ನನ್ನನ್ನು ಕಾಪಾಡುವವನಾದ್ದರಿಂದ ನಾನು ಮಲಗಿಕೊಂಡು ನಿದ್ದೆ ಮಾಡಿ ಸುಖವಾಗಿ ಎಚ್ಚರಗೊಂಡೆನು.
What a hope we have in God through this verse.
ಈ ವಾಕ್ಯದಲ್ಲಿ ಬರೆದಿರುವಂತೆ ಎಂಥ ನಿರೀಕ್ಷೆ ನಮ್ಮದಾಗಿದೆ.
I lay down and slept. I woke again, for the Lord sustained me.
ನಾನು ಮಲಗಿಕೊಂಡು ನಿದ್ದೆ ಮಾಡಿ ಸುಖವಾಗಿ ಎಚ್ಚರಗೊಂಡೆನು, ಯಾಕಂದರೆ ಯೆಹೋವನು ನನ್ನನ್ನು ಕಾಪಾಡಿದನು.
Many people go to sleep without peace.
ಅನೇಕರು ಸಮಾಧಾನವಿಲ್ಲದೆ ಮಲಗಿಕೊಳ್ಳಲು ಹೋಗುತ್ತಾರೆ,
They are troubled with so many worries and cares of this world.
ಈ ಲೋಕದ ಅನೇಕ ಚಿಂತೆಗಳನ್ನು ಹೊತ್ತವರಾಗಿ.
But my friends, what you have to do at that time?
ಆದರೆ ಸ್ನೇಹಿತರೆ, ಆ ಸಮಯದಲ್ಲಿ ನೀವೇನು ಮಾಡಬೇಕು?
Let me tell you from my own experience,
ನನ್ನ ಅನುಭವದಿಂದ ನಾನು ನಿಮಗೆ ತಿಳಿಯಪಡಿಸುತ್ತೇನೆ.
from the experience of my husband.
ನನ್ನ ಗಂಡನ ಅನುಭವದಿಂದ.
In the ministry, we had to go through many, many troubles.
ಸೇವೆಯಲ್ಲಿ ನಾವು ಅನೇಕ ತೊಂದರೆಗಳನ್ನು ಹಾದು ಹೋಗಬೇಕಾಯಿತು.
What we used to do?
ನಾವೇನು ಮಾಡುತ್ತಿದ್ದೆವು?
We kneel down immediately, even though it is eleven o'clock or two o'clock or three o'clock in the night.
ನಾವು ಕೂಡಲೇ ಮೊಣಕಾಲೂರುತ್ತಿದ್ದೆವು. ಅದು ಹನ್ನೊಂದು ಗಂಟೆ ಆಗಿರಬಹುದು, ಎರಡು ಗಂಟೆ ಅಥವಾ ಮೂರು ಗಂಟೆ ಆಗಿರಬಹುದು.
When we are troubled in our heart, we should not go to bed. We should not try to sleep.
ನಮ್ಮ ಹೃದಯದಲ್ಲಿ ಸಂಕಟವು ಕಾಡುತ್ತಿರುವಾಗ ನಾವು ಮಲಗಲು ಹೋಗಬಾರದು, ಬದಲಾಗಿ ಮೊಣಕಾಲೂರಬೇಕು.
But kneel down. This is the thing you have to do.
ಇದನ್ನೇ ನೀವು ಮಾಡಬೇಕು.
Kneel down and cry unto the Lord.
ಮೊಣಕಾಲೂರಿರಿ ಮತ್ತು ದೇವರಿಗೆ ಮೊರೆ ಇಡಿರಿ.
The Lord will answer all your worries at any time.
ದೇವರು ಯಾವುದೇ ಸಮಯದಲ್ಲಿ ನಿಮ್ಮ ಚಿಂತೆಗಳಿಗೆ ಉತ್ತರಿಸಬಹುದು.
Night or day or middle of the night, any time He is available.
ರಾತ್ರಿ, ಹಗಲು ಅಥವಾ ಮಧ್ಯರಾತ್ರಿ ಎಲ್ಲಾ ಸಮಯದಲ್ಲಿ ಆತನು ಇದ್ದಾನೆ.
That is the greatness of God.
ಇದು ನಮ್ಮ ದೇವರ ದೊಡ್ಡತನ.
When you cry unto Him, what will do?
ನಾವು ಆತನಿಗೆ ಮೊರೆ ಇಡುವಾಗ ಆತನು ಏನು ಮಾಡುವನು?
The Lord shall sustain you.
ಆತನು ನಿಮ್ಮನ್ನು ಕಾಪಾಡುವನು.
Read this promise again and again.
ಈ ವಾಗ್ದಾನವನ್ನು ಮತ್ತೆ ಮತ್ತೆ ಓದಿರಿ.
And Psalm eighteen thirty-five, sixty-three, eight says, Your right hand has held me up.
ಕೀರ್ತನೆಗಳು ಹದಿನೆಂಟು ಮೂವತ್ತೈದನೇ ವಚನ, ಅರವತ್ಮೂರು ಎಂಟನೇ ವಚನಗಳು ಹೇಳುತ್ತದೆ, ನಿನ್ನ ಬಲಗೈ ನನಗೆ ಆಧಾರ.
The psalmist believes the right hand of the Lord will be holding you at all times.
ಕೀರ್ತನೆಗಾರನು ನಂಬುತ್ತಿದ್ದನು, ದೇವರ ಬಲಗೈ ಆತನನ್ನು ಸದಾ ಹಿಡಿದುಕೊಂಡಿರುತ್ತದೆ.
When you cry unto the Lord at the middle of the night, He'll hear your cry, my friends.
ನೀವು ಮಧ್ಯರಾತ್ರಿಯಲ್ಲಿ ದೇವರಿಗೆ ಮೊರೆ ಇಡುವಾಗ ಆತನು ನಿಮ್ಮ ಮೊರೆಯನ್ನು ಲಾಲಿಸುವನು ಸ್ನೇಹಿತರೆ.
Psalm one forty-five verse fourteen says, the Lord upholds all who fall.
ಕೀರ್ತನೆಗಳು ನೂರ ನಲವತ್ತೈದು ಹದಿನಾಲ್ಕನೇ ವಚನ ಹೇಳುತ್ತದೆ, ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವನು.
But what you have to do?
ಆದರೆ ನೀವೇನು ಮಾಡಬೇಕು?
According to Psalm ninety-one, verse one, you should dwell in the secret place of the Most High.
ಕೀರ್ತನೆಗಳು ತೊಂಬತ್ತೊಂದು ಒಂದನೇ ವಚನದ ಪ್ರಕಾರ ನೀವು ಪರಾತ್ಪರನ ಮೊರೆ ಹೊಕ್ಕಬೇಕು.
Then you shall abide under the shadow of the Almighty.
ಆಗ ನೀವು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತರಾಗಿರುವಿರಿ.
He will sustain you.
ಆತನು ನಿಮ್ಮನ್ನು ಕಾಪಾಡುವನು.
He will deliver you.
ಆತನು ನಿಮ್ಮನ್ನು ವಿಮೋಚಿಸುವನು.
He will give you peace.
ಸಮಾಧಾನವನ್ನು ದಯಪಾಲಿಸುವನು.
Then you can go to bed peacefully.
ಆಗ ನೀವು ಸಮಾಧಾನದಿಂದ ಹಾಸಿಗೆಗೆ ಹೋಗಬಹುದು.
That's what we have experienced in our lives.
ಇದನ್ನೇ ನಾವು ನಮ್ಮ ಜೀವಿತದಲ್ಲಿ ಅನುಭವಿಸಿದೆವು.
Are you troubled in your heart?
ಹೃದಯದಲ್ಲಿ ಸಂಕಟವಿದೆಯೋ?
Are you not able to sleep freely during the night time?
ರಾತ್ರಿಯಲ್ಲಿ ಸರಿಯಾಗಿ ನಿದ್ರಿಸಲು ಆಗುತ್ತಿಲ್ಲವೋ?
Cling on to Him.
ಆತನನ್ನು ಹಿಡಿದುಕೊಳ್ಳಿರಿ, ಆತನನ್ನು ಹಿಡಿದುಕೊಳ್ಳಿರಿ, ಗಟ್ಟಿಯಾಗಿ ಆತನನ್ನು ಹಿಡಿದುಕೊಳ್ಳಿರಿ.
Cling on to Him tightly. And the Lord will do miracle in your life and He will give you peace.
ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡಿ ದೇವರು ನಿಮಗೆ ಸಮಾಧಾನ ದಯಪಾಲಿಸುವನು.
Now let us pray to receive this God-given peace.
ದೇವರು ಕೊಡುವ ಶಾಂತಿಯನ್ನು ಈಗ ಪಡೆದುಕೊಳ್ಳುವ.
Our precious Heavenly Father,
ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ, ಎಂಥ ಮಹಾದೇವರು ನೀನು.
what a great God you are. Hallelujah.
Hallelujah.
Father, take control of the lives of all your children who are crying,
ನಿನ್ನಲ್ಲಿ ಮೊರೆ ಇಡುತ್ತಿರುವ ಮಕ್ಕಳ ಜೀವಿತವನ್ನು ಹತೋಟಿಗೆ ತೆಗೆದುಕೋ ದೇವರೇ.
unable to go through their misery in their lives.
ಅವರ ದುಸ್ಥಿತಿಯಲ್ಲಿ ಅವರು ಬಳಲುತ್ತಿದ್ದಾರೆ.
Take away all the problems in their lives, oh Father.
ಅವರ ಜೀವಿತದಲ್ಲಿರುವ ಎಲ್ಲಾ ತೊಂದರೆಗಳನ್ನು ತೆಗೆದುಹಾಕು.
You will sustain your children.
ನಿನ್ನ ಮಕ್ಕಳನ್ನು ನೀನು ಕಾಪಾಡುವಿ.
According to that promise, sustain your children.
ಈ ವಾಗ್ದಾನದ ಪ್ರಕಾರ ನೀನು ಕಾಪಾಡುವಿ.
Fill them with your peace.
ನಿನ್ನ ಸಮಾಧಾನದಿಂದ ತುಂಬು.
Guide them, Lord.
ಮಾರ್ಗದರ್ಶಿಸು ದೇವರೇ.
Let them go to the right place.
ಸರಿಯಾದ ಸ್ಥಳಕ್ಕೆ ಹೋಗಲಿ, ಸರಿಯಾದದ್ದನ್ನು ಮಾಡಲಿ, ನಿನ್ನಿಂದ ಆಶೀರ್ವಾದ ಪಡೆಯಲಿ.
Do the right thing and receive all your blessings. More than everything, let them be filled with the peace that passeth all understanding.
ಎಲ್ಲ ಗ್ರಹಿಕೆಯನ್ನು ಮೀರುವ ದೈವಿಕ ಶಾಂತಿಯನ್ನು ಅವರು ಪಡೆದುಕೊಳ್ಳಲಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.